ವಿಶೇಷವಾಗಿ ಮೊಟ್ಟ ಮೊದಲನೇ ಬಾರಿಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ಬೃಹತ್ ಕಾರ್ಯಾಗಾರವನ್ನು ಬರುವ ಮೂರನೇ ತಾರೀಕು ಅಂದರೆ ನಾಳೆ ಬುಧವಾರ ಹತ್ತುವರೆಗೆ ಸರಿಯಾಗಿ ಜಿಲ್ಲಾಧಿಕಾರಿ ಕಚೇರಿಯ ಜಿಲ್ಲಾ ಪಂಚಾಯತ್ ಆಡಿಟೋರಿಯಂ ಅಲ್ಲಿ ಆಯೋಜಿಸಬೇಕು ಅಂತ ನಮ್ಮ ರಾಜ್ಯದ ಅಧ್ಯಕ್ಷರು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಂ ಸಿ ಸುಧಾಕರ್ ತಾಯಿ ಅವರು ನಮ್ಮ ರಾಜ್ಯದ ಉಪಾಧ್ಯಕ್ಷರು ಇವರೆಲ್ಲರ ಆದೇಶದ ಮೇರೆಗೆ ನಾವು ಆ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದೇವೆ ವರ್ಕ್ಶಾಪ್ ಇದು ರಾಜ್ಯದಲ್ಲೇ ಮೊಟ್ಟ ಮೊದಲನೇ ಕಾರ್ಯಾಗಾರ ಇದನ್ನು ಯಶಸ್ವಿಯಾಗಿ ನಡೆಸ್ಬೇಕು ಇದಕ್ಕೆ ನಾನು ಪ್ರಯತ್ನ ಮಾಡಿ ನಮ್ಮ ರಾಜ್ಯದ ಅಧ್ಯಕ್ಷ ಇಂದು ನಾನು ಪ್ರಯತ್ನ ಮಾಡ್ತೀನಿ ಈ ಪಂಚ ಗಂಡಿಗಳ ಮಂತ್ರಿಗಳನ್ನೆಲ್ಲ ಕರೆಸ್ಲಿಕ್ಕೆ ಅದರಲ್ಲೂ ವಿಶೇಷ ರಾಮಲಿಂಗಾರೆಡ್ಡಿ ಬರ್ತೀನಿ ಅಂದಿದ್ದಾರೆ ಇನ್ನು ಕೆಲವು ಮಂತ್ರಿಗಳು ಬರೋ ಸೂಚನೆ ಇದೆ ಇದು ಬಹಳ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತೇಳಿ ಅವರು ನಮಗೆ ಎರಡು ಮೀಟಿಂಗ್ ಕರೆದು ಮಾರ್ಗದರ್ಶನ ಕೊಟ್ಟಿದ್ದಾರೆ ಆ ಒಂದು ಹಿನ್ನೆಲೆಯಲ್ಲಿ ಅಲ್ಲಿ ಏನಿವ್ಯಾರಂಟಿಗಳು ಬಹಳಷ್ಟು ಇಡೀ ದೇಶದಲ್ಲೇ ಒಂದು ಮಾದರಿಯಾಗಿದೆ ತಮ್ಮಲ್ಲಿ ಗೊತ್ತಿರುವಂತ ವಿಚಾರ ಈನೇದಾಗಿ ನಮ್ಮ ಗೃಹಲಕ್ಷ್ಮಿ ತವರ್ ತರತಕ್ಕಂತ ಮಹಿಳೆಯರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿಸಿ ಒಂದು ಕಾರ್ಯಾಗಾರ ಮಾಡಬೇಕು ಅನ್ನೋ ಒಂದು ಇದರಿಂದ ಇಡಿದು ಹೋಗಿ ಕಾರ್ಯಕ್ರಮ ಅನ್ಕೊಂಡಿದ್ದೇವೆ ಅದಕ್ಕೆ ನಮ್ಮ ಎಲ್ಲ ತಾಲೂಕಿನ ಅಧ್ಯಕ್ಷರು ಭಾಗವಹಿಸಿದ್ದಾರೆ ತಮ್ಮ ಮುಖಾಂತರ ಮಾಹಿತಿ ಹೋಗ್ಲಿ ಫಲಾನುಭವಿಗಳಿಗೆ ಫಲಾನುಭವಿಗಳೆಲ್ಲ ಎಲ್ಲ ಅವತ್ತು ಬಂದು ಸೇರ್ಲಿ ಏನು ಇಂಪ್ಯಾಕ್ಟ್ ಮಾಡ್ತಾರೆ ಯಾರು ಅವ್ರ ಅಭಿಪ್ರಾಯಗಳು ಅಂದ್ಕೋಬಹುದು ಅದ್ರ ಜೊತೆಗೆ ಅಲ್ಲಿ ಯಾವುದೇ ಮಧ್ಯವರ್ತಿಗಳಿಂದ ಕಮಿಷನ್ ಏಜೆಂಟ್ಗಳಿಂದ ಇಲ್ಲಿ ಭ್ರಷ್ಟಾಚಾರ ಇಲ್ಲದೆ ಯಾರು ಪೈಸಾ ದುಡ್ಡು ಕೊಡೋದಿಲ್ಲದೆ ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ಅಥವಾ ಯಾವುದೇ ಪಕ್ಷದಿಂದ ದೇಶದಲ್ಲಿ ನಿಜವಾಗಿ ಜನಗಳಿಗೆ ಫಲಾನುಭವಿಗಳಿಗೆ ನೇರವಾಗಿ ರಾಜ್ಯ ಸರ್ಕಾರದ ಖಜಾನೆಯಿಂದ ಫಲಾನುಭವಿ ಮನೆ ಭಾವಿಸ್ತಾ ಇರೋ ಕಾರ್ಯಕ್ರಮ ಅಂದ್ರೆ ಈ ಪಂಚ ಗ್ಯಾರಂಟಿಗಳು ಅಂತ ನಾನು ಗಂಟಾ ಖರ್ಚಾಗಿ ಹೇಳಲಿಕ್ಕೆ ಬಯಸ್ತೇನೆ ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಮೊಟ್ಟ ಮೊದಲನೇ ಬಾರಿಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ಬೃಹತ್ ಕಾರ್ಯಾಗಾರವನ್ನು